ಇದ್ದಾವೆ. ಪಂಜಾಬಿಂದ ಹಸುಗಳು ಬರ್ತಾ ಇದ್ದಾವೆ. ನಾಳೆ ಮಾರ್ನಿಂಗ್ಗೆ ರೀಚ್ ಆಗ್ತವೆ ಹಸುಗಳು. ಯಾರ್ಯಾರು ಹಸುಗಳು ನೋಡಬೇಕು, ಪಂಜಾಬ್ ಹಸುಗಳು ಹೇಗಿರ್ತವೆ, Harshith Dairy farm ಬರೋ ಹಸುಗಳು ಹೇಗಿರ್ತವೆ ನೋಡಬೇಕು ಅಂದರೆ ನಾಳೆ ಬನ್ನಿ. ಹಸುಗಳು ಹೇಗಿದ್ದಾವೆ, ಬ್ರೀಡ್ ಅಂದರೆ ಏನು. ಓಕೆ, ಫೋನ್ಗಳು ಬರ್ತಾ ಇದೆ guys. Appu boss hi, hi brother, hi. Okay, hi hi brother, Vinay brother hi. Okay so guys, ಇವಾಗ ನಾಳೆ ಹಸುಗಳು ಬೆಳಗ್ಗೆನೇ ಬರ್ತವೆ ಏಳು ಗಂಟೆಗೆಲ್ಲ. ನೀವು ಯಾವಾಗ ಯಾರು ಬೇಕಾದ್ರೂ ಬನ್ನಿ, ಹಸುಗಳನ್ನ ನೋಡ್ಬೋದು. ಏಳು ಗಂಟೆ ಎಂಟು ಗಂಟೆಗೆಲ್ಲ ಬ ಬಂದಿರ್ತವೆ, ಬಂದು ರೆಸ್ಟ್ ಮಾಡ್ತಾ ಇರ್ತವೆ, ಬಂದು ಆರಾಮಾಗಿ. ವಿನಯ್, ಹಾಂ ತಿಂಡಿ ಆಯಿತಾ? ತಿಂಡಿ ಆಯಿತು ಬ್ರದರ್, ತಿಂಡಿ ಆಯಿತು. ನಿಮ್ದು ಆಯಿತಾ? ಕಮೆಂಟ್ ಮಾಡಿ. ಹಾಂ, ಹಸು ಹಾಲು ಎಷ್ಟಿದೆ ಅಣ್ಣ? ಪ್ರಮೋದ್ ಯಾವುದು ಅಂತ ಕಮೆಂಟ್ ಮಾಡಿ ಅಣ್ಣ. ಸೊ ಹಸುಗಳು ಬರ್ತಾ ಇರೋದು ಗೈಸ್ ಈ ಸತಿ ಪಡ್ಡೆಗಳಿಂದ ಹಿಡಿದು ಸೆಕೆಂಡ್ ಲ್ಯಾಕ್ಟೇಷನ್ ಹಸುಗಳು ಬರ್ತಾ ಇದ್ದಾವೆ. ಎಲ್ಲ ಟಾಪ್ ಕ್ವಾಲಿಟಿ, ಹೆವಿ ಸೈಜು, ಒಳ್ಳೊಳ್ಳೆ ಹಸುಗಳು ಬರ್ತಾ ಇರೋದು. ಅದರಲ್ಲಿ ಸುಮಾರು ಇವಾಗ ಆಲ್ರೆಡಿ ನಾಲ್ಕು ಐದು ಹಸು ಬುಕ್ ಆಗಿದ್ದಾವೆ, ನಾಲ್ಕರಿಂದ ಐದು ಹಸು ಬುಕ್ ಬುಕ್ ಆಗಿದೆ. ಇನ್ನು ರಿಮೈನಿಂಗ್ ಹಸುಗಳು ಅವೈಲಬಲ್ ಇದೆ, ಬಂದು ಲೈವಾಗಿ ನೋಡಿಕೊಂಡು ಹಸುಗಳನ್ನ ತಗೊಳ್ಳಿ. ಸೊ ಇವಾಗ ಆನ್ ಈಗ ಜಸ್ಟು ಒಬ್ಬರು ಒಂದಿಬ್ಬರು ಮೂರು ಜನ ಫೋನ್ ಮಾಡಿದ್ದಾರೆ ಬುಕ್ಕಿಂಗ್ ಮಾಡ್ಕೊಳ್ಳೋಕ್ಕೆ. ಎ ಬಿ ಎಸ್ ಸ್ಟ್ರೈಕರ್ ಹಸು ಮತ್ತು air share air share book ಆಗಿದೆ ಗೈಸ್. ಅದು ಏರ್ ಶೇರ್ ಒಂದು ಬುಕ್ ಆಗಿದೆ. ಏರ್ ಶೇರು ಅಥವಾ ಡೆನ್ಮಾರ್ಕು ಬ್ಲ್ಯಾಕ್ ಕಲರು ಅವೆರಡರಲ್ಲಿ ಒಂದನ್ನು ಬುಕ್ ಮಾಡ್ಕೊಂಡಿದ್ದಾರೆ. ಅಮೌಂಟ್ ಹಾಕಿದ್ದಾರೆ, ಅವೆರಡರಲ್ಲಿ ಒಂದನ್ನು ತೊಗೊತಾರೆ ನಾಳೆ ಬಂದುಬಿಟ್ಟು. ಹಾಂ, ಹಸು ಹಾಲು ಎಷ್ಟಿದೆ? ಓಕೆ, ತಿಂಡಿ ಆಯಿತಾ ಅಣ್ಣ? ತಿಂಡಿ ಆಯಿತು. ಪಿ ಡಿ ಎಫ್ ಎ ಕರು ಹಾಕಿರೋದು, ಪಿ ಡಿ ಎಫ್ ಎ ಕರು ಕರು ಹಾಕಿರೋದು ಇವಾಗ ಅರ್ಧ ಅರ್ಧ ಅಷ್ಟೇ ಕರೀತಿರೋದು ಬ್ರದರ್. ಮೂರು ಲೀಟ್ರು ನಾಲ್ಕು ಲೀಟ್ರು ಅಷ್ಟೇ ಕರೀತಿರೋದು, ಫುಲ್ ಕರೀತಾ ಇಲ್ಲ, ಯಾಕೆಂದರೆ ಟ್ರಾನ್ಸ್ಪೋರ್ಟೇಷನಲ್ಲಿ ಬರ್ತಾ ಇದೆ. ಅದು ಸೇಲ್ ಆಗಿದೆ. ವಿನಯ್ ಓಕೆ. ಸೊ ಗೈಸ್, ಅದು ಪಿ ಡಿ ಎಫ್ ಎ ಸ್ಟಾಕಿದು ಒಂದು ಹಸು ಬಿಟ್ಟಿದೆ ಪಡ್ಡೆ, ಅಲ್ಲಿ ಮಾಡಿಲ್ಲ ಪಡ್ಡೆ, ಅದು ಫಸ್ಟ್ ಲ್ಯಾಕ್ಟೇಷನ್ ಅಲ್ಲಿ ಮಾಡಿಲ್ಲ. ಫುಲ್ ಟಾಪ್ ಕ್ವಾಲಿಟಿ ಇದೆ, ಒಳ್ಳೆ ಫೀಮೇಲ್ ಕಾಫ್ ಹಾಕಿದೆ. ಅದು ಬಂದುಬಿಟ್ಟು ನಿನ್ನೆ ರೆಡಿಯಾಗಿ ರೆಡಿ ಇದೆ, ಯಾರು ಬೇಕು ಬುಕ್ ಮಾಡ್ಕೊಳ್ಳಿದ್ದೆ. ನಾನು ವಾಟ್ಸಪ್ ಗ್ರೂಪಿಗೆ ಹಾಕಿದ್ದೆ. ಸೊ ಅದು ಬುಕ್ ಆಗಿದೆ ಗೈಸ್, ಅದು ಬುಕ್ ಆಗಿದೆ, ಪರ್ಚೇಸ್ ಮಾಡಿದ್ದಾರೆ, ಅದು ಸೇಲ್ ಆಗಿದೆ. ಈಗ ಅವೈಲಬಲ್ ಅರ್ಮಣನೂ ಅಷ್ಟೇ, ಅರ್ಮಣನೂ ಅವೈಲಬಲ್ ಇಲ್ಲ. ಸುಮಾರು ಜನ ಫೋನ್ ಮಾಡ್ತಿದ್ರೆ ಎ ಬಿ ಎಸ್ ಅರ್ಮಣ ಅದು ನನಗೆ ಬೇಕು ಅಂತ. ಸೊ ಅರ್ಮಣನೂ ಅವೈಲಬಲ್ ಇಲ್ಲ. ಮತ್ತು ಸ್ಟ್ರೈಕರ್ದು ಒಂದು ಪಡ್ಡೆ ಇತ್ತು ಎರಡಲ್ಲಿಂದ, ಅದು ಇಲ್ಲ, ಅದು ಸೇಲ್ ಆಗಿದೆ. ಮತ್ತು ಏರ್ ಶೇರು ಬುಕ್ ಆಗಿದೆ. ಬ್ರೋ ಗಿರ್ ಕಾಫ್ ಇದೆಯಾ? ಇಲ್ಲ ಬ್ರದರ್, ಈಗ ಯಾವುದು ಕಾಫ್ ಇಲ್ಲ. ಈ ಸತಿ ಬರ್ತಾ ಇರೋದ್ರಲ್ಲಿ ಯಾವುದೂ ಕರುಗಳಿಲ್ಲ ಗೈಸ್, ಬರೀ ಹಸುಗಳು ಮಾತ್ರ. ಸೊ ಇನ್ನು ಗೈಸ್ ಒಂದು ಐದು ನಾಲ್ಕರಿಂದ ಐದು ಹಸು ಬುಕ್ ಆಗಿದ್ದಾವೆ, ಐದು ಹಸು ಬುಕ್ ಆಗಿದೆ. ಇನ್ನು ರಿಮೈನಿಂಗ್ ಹಸುಗಳಿದ್ದಾವೆ, ಬನ್ನಿ ನಾಳೆ ಹಸುಗಳು ನೋಡ್ಕೊಂಡು ಲೈವ್ ಆಗಿ ಹಸುಗಳು ಯಾವ ರೀತಿ ಇದೆ, ಬ್ರೀಡ್ ಅಂದರೆ ಯಾವುದು, ಯಾವ ಥರ ಬ್ರೀಡ್ ಇದೆ ಎಲ್ಲ ನೋಡಿಕೊಂಡು ನೀವು ಹಸುಗಳು ತೊಗೊಂಡು ಹೋಗ್ಬೋದು. ಮತ್ತು ನಾಳೆ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಸುಮಾರು ಜನ ಆಸೆ ಪಟ್ಕೊಂಡು ಆಸೆ ಇರುತ್ತೆ, ಸಂಕ್ರಾಂತಿ ಹಬ್ಬದ ದಿವಸ ನಾನು ಹಸುಗಳು ತೊಗೊಂಬರ್ಬೇಕು ಅನ್ನೋದು ಆಸೆ ಇರುತ್ತೆ. ಸೊ ಬನ್ನಿ, ಸಂಕ್ರಾಂತಿ ಹಬ್ಬ ನಾಳೆ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಗೈಸ್, ನಾನು ಅಷ್ಟೇ ಸ್ಟಾರ್ಟಿಂಗ್ ಹಸುಗಳು ಅಂತ ಕಟ ಕಟ್ಟಿದಾಗ ನಾವು ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬದಲ್ಲಿ ಹಸುಗಳು ತೊಗೊಂಬಂದ್ವಿ. ಆ ಸಂಕ್ರಾಂತಿ ಹಬ್ಬದಲ್ಲಿ ಹಸುಗಳು ತೊಗೊಬಂದಿದ್ದು ಇವತ್ತು ಇಲ್ಲಿವರೆಗೂ ನಾನು ಕರ್ಕೊಂಬಂದಿದೆ. ಇವತ್ತು ಸುಮಾರು ಹಸುಗಳು ನನ್ನ ಫಾರ್ಮಲ್ಲಿ ಬಂದು ಹೋಗಿರ್ತವೆ. ನಾನು ಸುಮಾರು ಹಸುಗಳು ಸಾಕಿದ್ದೀವಿ.
ಒಳ್ಳೆ ಜಾಸ್ತಿ ಹಾಲು ಹಾಕಿದ್ದೀವಿ ಗೈಸ್. ನಮ್ಮೂರಲ್ಲೆಲ್ಲ ನಮ್ಮದೇ ಫಸ್ಟ್ನೇ ಹಾಲು, ಅಂದರೆ ಹೈಯೆಸ್ಟ್ ಹಾಲು ಹಾಕಿಲ್ಲ, ಹಾಲು ಹಾಲೆಲ್ಲ ಹಾಕಿದ್ದೀವಿ ನಾವು. ಸೊ ಸಂಕ್ರಾಂತಿ ಹಬ್ಬ ತುಂಬ ಒಳ್ಳೆಯ ಹಬ್ಬ, ವರ್ಷದ ಮೊದಲನೇ ಹಬ್ಬ. ಬನ್ನಿ, ನಾಳೆ ಹಸುಗಳು ತೊಗೊಬೇಕು ಅಂತಿರೋರು, ಇನ್ನೇ ನಮ್ಮ ರೈತರಿಗೆ ದೊಡ್ಡ ಹಬ್ಬ ಇದು ಸಂಕ್ರಾಂತಿ ಹಬ್ಬ. ಬನ್ನಿ, ಹಸುಗಳನ್ನ ನೋಡಿಕೊಂಡು ನಾಳೆ ತೊಗೊಂಡೋಗ್ಬೋದು. Okay, hi brother, hi. Jersey ಕರು ಕರು ಕೊಡಿಸಿ ಒಂದು ಕೊಡ್ಸೋಣ ಬ್ರದರ್, ಖಂಡಿತ. ಹಾಯ್ ಹರ್ಷಿತ್, ಹೇಗಿದೆಯಪ್ಪ? ಚೆನ್ನಾಗಿದ್ದೀನಿ ಬ್ರದರ್ ನಾನು. ಓಕೆ, ಸೊ ಓಕೆ ಗೈಸ್, ಈಗ ಹೈನುಗಾರಿಕೆ ಸ್ಟಾರ್ಟ್ ಮಾಡ್ತಿರ್ತಾರೆ, ಡೈರಿ ಫಾರ್ಮಿಂಗ್ ಸ್ಟಾರ್ಟ್ ಮಾಡಬೇಕು, ನನಗೆ ಒಂದು ಪರ್ಸೆಂಟು ನಾಲೆಡ್ಜ್ ಇಲ್ಲ, ಒಂದು ಪರ್ಸೆಂಟು ನಾಲೆಡ್ಜ್ ಇಲ್ಲ ನನಗೆ, ಡೈರಿ ಫಾರ್ಮಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಸೊ ನೋಡಿ ಗೈಸ್, ಇವಾಗ ಅನ್ ಅವರಿಗೆ ಅವರಿಗೆ ಅಂತಲೇ ನಾನು ಸ್ಟ ಈಗ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆ ಅಥವಾ ನಾಡಿದ್ದಿಂದ ನಾನು ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹೇಗೆ ಅಂದರೆ ಪಿನ್ ಟು ಪಿನ್ನು, ಈಗ ಏನು ಹಸು ಅಂದ್ರೇ ಗೊತ್ತಿಲ್ಲ. ಇವಾಗ ಎಕ್ಸಾಂಪಲ್, ಇವಾಗ ಹಸು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಏನೂ ನಾಲೆಡ್ಜ್ ಇಲ್ಲ. ಸಂಪೂರ್ಣವಾಗಿ ಸ್ಟಾರ್ಟಿಂಗಿಂದ ಪಿನ್ ಸ್ಕ್ರ್ಯಾಚಿಂದ ಹಿಡಿದು ನಿಮಗೆ ನೀಟಾಗಿ ಗೈಡ್ಲೈನ್ಸ್ ನಾನು ಯೂಟ್ಯೂಬಲ್ಲೇ ಫ್ರೀಯಾಗಿ ವಿಡಿಯೋ ಮುಖಾಂತರ ಮಾಡಿ ಬಿಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಸೊ ಸ್ಟಾರ್ಟಿಂಗು ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಹೈನುಗಾರಿಕೆ ಅಂತ ಇರೋರು, ನಿಮಗೆ ಸ್ಕ್ರ್ಯಾಚಿಂದ ಹಿಡಿದು ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿ ಕೊಡ್ತೀನಿ ಗೈಸ್. ನಿಮಗೆ ಹೇಗೆ ಯಾವ ರೀತಿ ಮೇವು ಹಾಕಬೇಕು, ಯಾವ ರೀತಿ ಹಸುಗಳು ತಗೊ ಸೆಲೆಕ್ಷನ್ ಮಾಡಬೇಕು, ಹಸುಗಳಿಗೇನಾದರೂ ಕಾಯಿಲೆ ಬಂದರೆ ಅಥವಾ ಏನಾದರೂ ಡಿಸೀಸ್ ಅಟ್ಯಾಕ್ ಆದಾಗ ಅಥವಾ ಏನಾದರೂ ಜ್ವರ ಗೀರ ಬಾವು ಏನೇ ಮೆಡಿಸಿನ್ ಮಾಡ್ಕೋಬೇಕು ಅಂದ್ರೂ, ಏನೇ ಹುಷಾರು ತಪ್ಪಿದಾಗ ಹಸುಗಳು ಏನು ಮೆಡಿಸಿನ್ ಮಾಡ್ಕೊಬೇಕು, ಮತ್ತು ಹಸುಗಳಿಗೆ ಎಷ್ಟು ಮೇವು ಹಾಕಬೇಕು, ಏನು ಫೀಡ್ ಕೊಡಬೇಕು, ಬ್ರೀಡಿಂಗ್ ಅಂದರೆ ಏನು, ಬ್ಲಡ್ ಲೈನ್ ಅಂದರೆ ಏನು, ಪೆಡಿಗ್ರಿ ಅಂದರೆ ಏನು, ಜೆನೆಟಿಕ್, ಈಗ ನಾವೇನು ಜನ್ರೇಷನ್ ವೈಸ್ ನಾವು ಹಸುಗಳು ತೊಗೊತಾ ಇದೀವಿ ಅದರ ಜೆನೆಟಿಕ್ ಅಂದರೆ ಏನು, ಪ್ರತಿಯೊಂದನ್ನು ನಾನು ನಿಮಗೆ ಸ್ಕ್ರ್ಯಾಚಿಂದ ಹಿಡಿದು ಯಾವ್ಯಾವ ತಳಿಗಳಿದ್ದಾವೆ ಪ್ರತಿಯೊಂದನ್ನು ನಾನು ನಿಮಗೆ ವೀಡಿಯೋ ಮುಖಾಂತರ ಮಾಡಿ ಬಿಡ್ತೀನಿ. ಎಲ್ಲ ರೀತಿಗೂ ಹೆಲ್ಪ್ ಆಗಬೇಕು ಅನ್ನೋ ಉದ್ದೇಶದಿಂದ ಸಣ್ಣ ಸ್ಕ್ರ್ಯಾಚಿಂದ ಹಿಡಿದು ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ಗೈಸ್. ದೊಡ್ಡ ಮಟ್ಟದಲ್ಲಿ ಹಸುಗಳನ್ನ ಸಾಕಿ ಇನ್ಕಮ್ ಅನ್ನೋದು ಹೆಂಗೆ ಹೆಂಗೆ ಜನ್ರೇಟ್ ಮಾಡಬೇಕು, ತುಂಬ ದೊಡ್ಡ ಮಟ್ಟದಲ್ಲಿ ಹಸುಗಳನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಲೈವಲ್ಲಿ ಲೈವಲ್ಲಿ ಲೈವಲ್ಲೆಲ್ಲ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ನಾನು ಇನ್ನೊಂದು ವೀಡಿಯೋ ಮಾಡಿ ಹೇಳ್ತೀನಿ, ಎಲ್ಲ ರೈತರಿಗೂ ಶೇರ್ ಮಾಡಿ. ಸೊ ಸಣ್ಣ ಸ್ಕ್ರ್ಯಾಚಿಂದ ಹಿಡಿದು ಎಲ್ಲ ರೈತರಿಗೂ, ಪಾಪ ಸುಮಾರು ಜನಕ್ಕೆ ಅನುಭವನೇ ಇರಲ್ಲ, ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಹಸುಗಳ ಬಗ್ಗೆನೇ ಅನುಭವ ಇರಲ್ಲ. ಇನ್ನೂ ಹಸು ಹಸು ಅಂತ ಗೊತ್ತು, ಹಸು ಕಟ್ಟಬೇಕು, ಯಾವ ಬ್ರೀಡ್ ಕಟ್ಟಬೇಕು, ಯಾವ ಬ್ರೀಡ್ ಕಟ್ಟಿದ್ರೆ ನಮಗೆ ಲಾಭ ಆಗುತ್ತೆ, ಯಾವ ಥರದ ಬ್ರೀಡ್ಗಳಿದ್ದಾವೆ ಅಂತಲೇ ಸುಮಾರು ಜನಕ್ಕೆ ಗೊತ್ತಿಲ್ಲ. ಸೊ ಹಂಗಾಗಿ ಹೊಸ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hi brother, hi hi Harshith sir. So ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನಾಳೆ ಬೆಳಗ್ಗೆನೇ ಆಲ್ಮೋಸ್ಟ್ ಹಸುಗಳು ಬಂದಿರ್ತವೆ, ಬಂದು ಲೈವಲ್ಲಿ ಹಸುಗಳು ಹೇಗಿದೆ ಏನೋ ಎಲ್ಲ ನೋಡಿಕೊಂಡು, ಅದಕ್ಕೆ ನಾನು ಇವತ್ತು ಬೆಳಗ್ಗೆನೇ ಸೊ ಗೈಸ್, ಸುಮಾರು ಜನ ಫೋನ್ ಮಾಡ್ತಾ ಇದ್ದೀರಾ, ಲೈವ್ ಮುಗಿದ ಮೇಲೆ ಫೋನ್ ಮಾಡ್ಕೊಳ್ಳಿ. ಇನ್ನು ನಾಲ್ಕರಿಂದ ಐದು ಹಸು ಅವೈಲೇಬಲ್ ಇದೆ ಬುಕ್ಕಿಂಗಿಗೆ, ಪಟ್ ಅಂತ ಬುಕ್ ಮಾಡ್ಕೊಳ್ಳಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು brother. Thank you brother, same to you. ಎಲ್ಲ ರೈತರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಒಳ್ಳೇದಾಗಲಿ. ಈ ಸತಿ ಮಾತ್ರ ಹಸುಗಳು ಟಾಪ್ ಕ್ವಾಲಿಟಿ ಇದ್ದಾವೆ, ಪಡ್ಡೆಗಳಿದ್ದಾವೆ, ಸೆಕೆಂಡ್ ಲ್ಯಾಕ್ಟೇಷನ್ ಇದ್ದಾವೆ, ಫುಲ್ ಹೆವಿ ಸೈಜ್ ಇದ್ದಾವೆ guys ಹಸುಗಳು. ಲೈವಾಗಿ ಬನ್ನಿ, ನಿಮ್ಮದೇ ಫಾರ್ಮು, ಬನ್ನಿ ಒಂದ್ಸತಿ ವಿಸಿಟ್ ಮಾಡಿ. ಹಸುಗಳು ಯಾವಿದೆ, ಹೇಗಿದ್ದಾವೆ ಏನು ಎತ್ತ ನೋಡ್ಕೊಳ್ಳಿ. ಬ್ರೀಡ್ ಅಂದರೆ ಏನು ನೋಡ್ಕೊಳ್ಳಿ, ತಳಿ ಯಾವ ರೀತಿ ಇದೆ, ನಾವು ಯಾವ ರೀತಿ ಸೆಲೆಕ್ಷನ್ ಮಾಡಿದ್ದೀವಿ, ಸೆಲೆಕ್ಷನ್ ಸರಿ ಇದೆಯಾ ತಪ್ಪಿದೆಯಾ, ಏನಾದರೂ ಬದಲಾವಣೆ ಇದೆಯಾ, ನೀವೇ ಬನ್ನಿ ಲೈವಾಗಿ ನೋಡ್ಕೊಳ್ಳಿ. ಹಸುಗಳು Harshith Dairy farm ಬರೋ ಹಸುಗಳು ಯಾವ ರೀತಿ ಇರುತ್ತೆ ನೀವೇ ಲೈವಾಗಿ ಬಂದು ನೋಡಿಕೊಂಡು ಚೆಕ್ ಮಾಡಿಕೊಂಡು ತೊಗೊಂಡೋಗಿ ಗೈಸ್. ನಾಳೆ ಹಸುಗಳು ಬರ್ತಿದ್ದಾವೆ. ಸೊ ನಾಳೆ ಬರ್ತೀನಿ ನಾನು. Thank you ಬನ್ನಿ. K P D F A cow milk capacity, K P D F A ಅಲ್ಲ ಬ್ರದರ್, ಅದು P D F A. P D F ಎಲ್ಲಿ ಸ್ಟಾಕ್ ಅಂತ ಬರುತ್ತೆ. ಸೊ ಆ ಹಸುದು ಮದರ್ ಮಿಲ್ಕ್ ರೆಕಾರ್ಡ್ ಬಂದ್ಬಿಟ್ಟು ಫೋರ್ಟಿ ಪ್ಲಸ್ ಇದೆ ಸೆಕೆಂಡ್ ಲ್ಯಾಕ್ಟೇಷನಲ್ಲಿ. ಸೊ ಆ ಹಸು ತರ್ಟಿ ಪ್ಲಸ್ ಮಿಲ್ಕಿಂಗ್ ಕೆಪಾಸಿಟಿ ಅವ್ರು ಹೇಳಿದ್ದಾರೆ. ನಾನು twenty to twenty five litres capacity ಹೇಳ್ಬಿಟ್ಟು ನಾನು ಕೊಟ್ಟಿದ್ದೀನಿ. ಅಂದರೆ twenty to twenty five litres ನನ್ನ ಕಡೆಯಿಂದ ಹೇಳ್ಬಿಟ್ಟು ನಾನು ಕೊಟ್ಟಿದ್ದೀನಿ. ಸೊ ಸೇಲ್ ಆಗೋಗಿದೆ ಅದು, ಆ ಹಸು ಅವೈಲೇಬಲ್ ಅವೈಲೇಬಲ್ ಇಲ್ಲ. ಆ, ಅದಕ್ಕಿಂತ ಹೆವಿ ಸೈಜು ಟೂ ಟೀತಲ್ಲಿ ಒಂದು ಪಡ್ಡೆ ಇದೆ, A B S striker, full heavy size ಇದೆ. ಅದು ಬ್ರೀಡ್ ಯಾವ ರೀತಿ ಕ್ವಾಲಿಟಿ ಇದೆ, ನಾನು ಬ್ರೀಡನ್ನು ಅದನ್ನು ನಾನು ಸಪ್ರೇಟಾಗಿ ನಾನು ವೀಡಿಯೋ ಮಾಡ್ತೀನಿ. ಹಸುಗಳ ಸೆಲೆಕ್ಷನ್ ಯಾವ ರೀತಿ ಇರಬೇಕು ಗೈಸ್ ನೋಡಿ. ಈಗ ರೈತರಿಗೆ ಏನಾಗಿದೆ ಅಂದರೆ ಒಂದು ನಾಲೆಡ್ಜ್ ಅನ್ನೋದು ಸಿಗ್ತಾ ಇಲ್ಲ, ಅಂದರೆ ಒಂದು ಇನ್ಫಾರ್ಮೇಷನ್ನ ಸಿಗ್ತಾ ಇಲ್ಲ ಎಲ್ಲೂ. ಈಗ ಸುಮಾರು ಜನ ದುಡ್ಡು ಕೊಟ್ಟು ಕೋಚಿಂಗಿಗೆ ಹೋಗ್ತಾರೆ, ಅಂದರೆ ಕ್ಲಾಸಸ್ಗೆಲ್ಲ ಅಟೆಂಡ್ ಆಗ್ತಿದ್ದಾರೆ, ಸುಮಾರು ಕಡೆ ನಡೀತಾ ಇದೆ. ನಾನು ಫ್ರೀಯಾಗಿ ಹಸುಗಳು ಹಸುಗಳ ಬಗ್ಗೆ ನೀಟಾಗಿ ಸ್ಕ್ರ್ಯಾಚಿಂದ ಹಿಡಿದು ಅದು ಬ್ರೀಡ್ ಯಾಕೆ ಸೆಲೆಕ್ಷನ್ ಮಾಡಬೇಕು, ಬ್ರೀಡಿಂಗ್ ಬ್ರೀಡಿಂಗ್ ಮೇಲೆ ಯಾವ ಯಾವ ರೀತಿ ಫೋಕಸ್ ಮಾಡಬೇಕು. ಈಗ ನಾವು ಪಂಜಾಬಿಂದ ಎಲ್ಲ ಹಸುಗಳು ತೊಗೊಂಬರ್ತೀವಿ, ಆ ಥರ ಹಸುಗಳು ತೊಗೊಂಬರೋದನ್ನ ನಿಲ್ಲಿಸಿ ನಮ್ಮ ಫಾರ್ಮಲ್ಲಿ ಆ ಥರ ಹಸುಗಳನ್ನ ಸೃಷ್ಟಿ ಮಾಡೋದು ಯಾವ ರೀತಿ ಅಂದರೆ ನಾವು ಹೆಂಗೆ ಬ್ರೀಡಿಂಗ್ ಮೇಲೆ ಬ್ರೀಡಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಬ್ರೀಡಿಂಗಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಪ್ರತಿಯೊಂದನ್ನು ನಾನು ನಿಮಗೆ ಗೈಡ್ಲೈನ್ಸ್ ಮಾಡ್ತೀನಿ. ಮತ್ತು ಬ್ರೀಡ್ ಕ್ವಾಲಿಟೀಸ್ ಏನಿರುತ್ತೆ ಅಂದರೆ ಬ್ರೀಡ್ ಅಂದರೆ ಇದು ಈ ಹಸು ಯಾವ ಬ್ರೀಡ್ ಅಂತ ಹೇಗೆ ಗೊತ್ತಾಗಬೇಕು, ಬ್ರೀಡ್ ಕ್ವಾಲಿಟೀಸು ಎಲ್ಲ ಪ್ರತಿಯೊಂದನ್ನು ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ಗೈಸ್ ಇನ್ಮೇಲೆ. ಓಕೆ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸೊ ಸುಮಾರು ಜನ ಬರ್ತಾ ಇದ್ದಾರೆ ನಾಳೆ ಗೈಸ್, ನಾಲ್ಕರಿಂದ ಐದು ಹಸು ಅಷ್ಟೇ ಇರೋದು, ತುಂಬ ಜನ ಬರ್ತಾ ಇದ್ದಾರೆ. ನಿಮ್ಗೆ ಯಾರಿಗಾದ್ರೂ ಹಸು ಬೇಕು ಅಂದರೆ ಬುಕ್ ಮಾಡ್ಕೊಳ್ಳೋದಿದ್ರೆ ಲೈವ್ ಮುಗಿದ ಮೇಲೆ ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಅವೈಲೇಬಲ್ ಇರೋದು ಯಾವುದಿದೆ ವೀಡಿಯೋಸ್ ನಾನು ಕಳಿಸ್ಕೊಡ್ತೀನಿ ಸಪ್ರೇಟಾಗಿ. ಇಲ್ಲ ನಿಮಗೆ ಯಾವ ಹಸು ಇಷ್ಟ ಆಗಿದೆ, ನಾನು ವೀಡಿಯೋ ಬಿಟ್ಟಿದ್ದೀನಿ ಮುಂಚೆನೇ, ಅದನ್ನು ನೋಡಿ ನಿಮ್ಗೆ ಅದರಲ್ಲಿ ಯಾವ ಹಸು ಇಷ್ಟ ಆಗಿದೆ ಅದನ್ನು ನಂಗೆ ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು ಪೇಮೆಂಟ್ ಮಾಡಿದ್ನ ಅದನ್ನದು ಸ್ಕ್ರೀನ್ಶಾಟ್ ಕಳಿಸಿ ಗೈಸ್, ಬುಕ್ ಆಗುತ್ತೆ. ನಾಳೆ ಬಂದು ನೋಡ್ಕೊಂಡು ತೊಗೊಂಡೋಗ್ಬೋದು. ಸರ್, ಹಸುಗಳು ಕರ್ನಾಟಕಕ್ಕೆ ಎಂಟ್ರಿ ಯಾವ ಜಿಲ್ಲೆಯಿಂದ ಆಗುತ್ತೆ, ಯಾವ ಯಾವ ಜಿಲ್ಲೆ ಮುಖಾಂತರ? ಸೊ ಗೈಸ್, ಸುಮಾರು ಜನ ಫೋನ್ ಮಾಡ್ತಾ ಇದ್ದೀರಾ. ಬ್ರದರ್, ಕರ್ನಾಟಕಕ್ಕೆ ಬರುತ್ತೆ ನಿಮ್ಗೆ, ಮಂಡ್ಯಕ್ಕೆ ಅಂದರೆ ನಮ್ಮ ಫಾರ್ಮ್ಗೆ ಬರೋದು, ಅದು ಮಾಮೂಲಿ ತುರುವೇಕೆರೆ ಮೈಸಂದ್ರ ರೂಟಲ್ಲೇ ಬರೋದು. ಬನ್ನಿ, ನಾಳೆ ಬರ್ತಾ ಇದೆ, ಬಂದು ಲೈವಾಗಿ ನೋಡ್ಕೊಂಡು ಹಸುಗಳು ನಿಮ್ಗೆ ಯಾವ ರೂಟಲ್ಲಿ ಬರುತ್ತೆ ಏನು ಎತ್ತ ಅಂತ ನಾನು ಲೈವಲ್ಲೇ ಡಿಸ್ಕಷನ್ ಮಾಡಿ ನಾನು ನಿಮಗೆ ಹೇಳ್ತೀನಿ. ಆ, ಈಗ ಎಲ್ಲೂ ಮಧ್ಯದಲ್ಲಿ ಸ್ಟಾಪ್ ಇಲ್ಲ, ಎಲ್ಲೂ ಸ್ಟಾಪ್ ಮಾಡೋದಿಲ್ಲ, ಡೈರೆಕ್ಟು ನಮ್ಮ ಫಾರ್ಮ್ಗೆ ನಾಳೆ ಬರ್ತಾ ಇದೆ ಹಸುಗಳು.
ಬನ್ನಿ, ಹ- ಯಾವ ರೀತಿ ಹಸುಗಳಿರುತ್ತೆ ಏನು ಎತ್ತಂತ ನಾವು ಇಲ್ಲೇ ಲೈವಲ್ಲಿ ಡಿಸ್ಕಷನ್ ಮಾಡಿ ಮಾತಾಡೋಣ. ಓಕೆ, ಇರೋದು ನಾಲ್ಕರಿಂದ ಐದೇ ಹಸು. ಬರ್ತಾ ಇರೋದು ತುಂಬ ಜನ ಬರ್ತಾ ಇದ್ದೀರಾ, ದೂರದಿಂದ ಎಲ್ಲ ಬರ್ತಾ ಇದ್ದೀರಾ. ಸೊ ದೂರದಿಂದ ಬರೋರು ಕಾಲ್ ಮಾಡ್ಕೊಂಡು ಬನ್ನಿ. ಆ, ಎಷ್ಟೊತ್ತಿಗೆ ಹಸುಗಳು ಬರ್ತವೆ ಏನು ಎತ್ತಂತ ಕಾಲ್ ಮಾಡಿಕೊಂಡು, ಯಾವ ಹಸು ಅವೈಲೇಬಲ್ ಇದೆಯಾ ಇಲ್ವಾ ಅಂತ ಕಾಲ್ ಮಾಡ್ಕೊಂಡು ಬನ್ನಿ. ಸುಮಾರು ಜನ ದೂರದಿಂದ ಬರ್ತಾರೆ, ಹಸು ಅವೈಲೇಬಲೇ ಇರಲ್ಲ ಇಲ್ಲಿ, ಅಂದರೆ ಎಲ್ಲ ಸೇಲ್ ಆಗೋಗಿರ್ತವೆ. ಸೊ ಆ ಥರ ಆದರೆ ನಿಮಗೆ ನಿಮಗೆ ಪಾಪ ದೂರದಿಂದ ಬಂದು ಪ್ರಾಬ್ಲಮ್ ಆಗುತ್ತೆ. ಕಾಲ್ ಮಾಡ್ಕೊಳ್ಳಿ ಅಥವಾ ಬುಕ್ ಮಾಡ್ಕೊಳ್ಳಿ. ಈಗ ಹಸುಗಳು ಯಾವ್ದಾದ್ರು ಅವೈಲೇಬಲ್ ಇದೆ ನೋಡಿಕೊಂಡು ವೀಡಿಯೋ ನಿಮ್ಗೆ ಯಾವ ಹಸು ಬೇಕು ಅದನ್ನು ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು, ಅವೈಲೇಬಲ್ ಇದೆಯಾ ಇಲ್ವಾ ನಾನು ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡ್ತೀನಿ. ಓಕೆ ಆದವರು, ಹಸು ಬೇಕು ಅಂದವ್ರು ಪಟ್ ಅಂತ ಬುಕ್ ಮಾಡ್ಕೊಳ್ಳಿ ಗೈಸ್. ನಾಳೆ ಹಸುಗಳು ಸಿಗ್ತವೆ ನಿಮಗೆ. ಇನ್ನೇನು ಇವತ್ತೊಂದು ದಿವಸ ಬುಕ್ ಮಾಡ್ಕೊಂಡ್ರೆ ನಾಳೆ ಪಟ್ ಅಂತ ಬಂದು ಲೈವಾಗಿ ನೋಡ್ಕೊಂಡು ಹಸುಗಳು ಇಷ್ಟ ಆಯಿತು ಅಂದರೆ ತೊಗೊಂಡು ಹೋಗ್ಬೋದು ಗೈಸ್. ಹಸು ಇಷ್ಟ ಆಗಿಲ್ಲ ನಿಮಗೆ ಅಂದರೆ ನೀವೇನು ಅಡ್ವಾನ್ಸ್ ಮಾಡಿರ್ತೀರೋ ಅದು ಅಡ್ವಾನ್ಸ್ ವಾಪಸ್ ತೊಗೊಂಡು ನೀವು ಆರಾಮಾಗಿ ನಿಮ್ಮ ಪಾಡಿಗೆ ನೀವು ಖುಷಿ ಖುಷಿಯಿಂದ ಹೋಗ್ಬೋದು. ತೊಗೊಳ್ಳೇಬೇಕು ಅಂತ ಫೋರ್ಸ್ ಏನೂ ಇಲ್ಲ ಗೈಸ್ ನಮ್ಮ ಹತ್ರ. ಓಕೆ, ರಿಪೀಟ್ ಕಸ್ಟಮರ್ಸ್ ಬರ್ತಾ ಇದ್ದಾರೆ. ಈಗ ನನ್ನ ಹತ್ರ ಸ್ಟಾರ್ಟಿಂಗ್ ಹಸುಗಳು ತೊಗೊಂಡಿರ್ತಾರೆ, ಮತ್ತೆ ಬರ್ತಾ ಇದ್ದಾರೆ, ಮತ್ತೆ ಹಸುಗಳು ತೊಗೊತಿದ್ದಾರೆ ಅಂದರೆ ಒಂದು ಒಳ್ಳೆ ಆ, ಅವ್ರಿಗೆ ರಿಸಲ್ಟ್ ಚೆನ್ನಾಗಿ ಬಂದಿದೆ ಅನ್ನೋ ಅರ್ಥ. ರಿಸಲ್ಟ್ ಚೆನ್ನಾಗಿ ಬಂದಿದೆ ಅನ್ನೋದ್ರಿಂದ ಮತ್ತೆ ವಾಪಸ್ ಬಂದು ಹಸುಗಳು ತೊಗೊಂಡು ಹೋಗ್ತಿದ್ದಾರೆ. ನಮ್ಮದು ಉತ್ತರ ಕರ್ನಾಟಕ, ಅದಕ್ಕೋಸ್ಕರ ಕೇಳಿದೆ ಸರ್. ಬ್ರದರ್, ನೀವು ಉತ್ತರ ಕರ್ನಾಟಕ ಗೊತ್ತಾಯಿತು. ಈ ಸತಿ ಉತ್ತರ ಕರ್ನಾಟಕದಲ್ಲಿ ಎಲ್ಲೂ ಸ್ಟಾಪ್ ಇಲ್ಲ. ಚಿತ್ರದುರ್ಗ ಸ್ಟಾಪ್ ಮಾಡ್ತಾ ಇದ್ವಿ, ಚಿತ್ರದುರ್ಗ ಸ್ಟಾಪ್ ಮಾಡಿಲ್ಲ ಈ ಸತಿ. ಲೈವ್ ಆಗಿ ಡೈ ಅಂದರೆ ಡೈರೆಕ್ಟ್ ನಮ್ಮ ಫಾರ್ಮ್ಗೆ ಬರುತ್ತೆ. ನೀವು ಬನ್ನಿ ಇಲ್ಲಿಗೆ, ಲೈವಾಗಿ ಬಂದು ಹಸುಗಳನ್ನ ನೋಡ್ಕೊಳ್ಳಿ. ನಿಮ್ಮ ಚಿತ್ರದುರ್ಗ, ಆ, ಆ, ಉತ್ತರ ಕರ್ನಾಟಕದಲ್ಲಿ ಯಾವ ಯಾವ ಕಡೆಯವರು ಕಮೆಂಟ್ ಮಾಡಿ, ಇಲ್ಲ ಕಾಲ್ ಮಾಡಿ. ಲೈವ್ ಮುಗಿದ ಮೇಲೆ ನಾನು ರೂಟ್ ಹೇಳ್ತೀನಿ, ನೀವು ಆರಾಮಾಗಿ ಬಂದರೆ ಅಥವಾ ಯಾವ್ದಾದ್ರು ಹಸು ಬುಕ್ ಮಾಡಿಕೊಂಡು ನೀವು ಬನ್ನಿ. ಆರಾಮಾಗಿ ಇಲ್ಲೇ ಸ್ಟೇ ಆಗಿ, ನಮ್ಮದೇ ರೂಮ್ ಇದೆ, ನಮ್ಮ ಶೆಡ್ಡಲ್ಲೇ ಒಂದು ರೂಮ್ ಇದೆ, ಆರಾಮಾಗಿ ಸ್ಟೇ ಆಗಿ ಇಲ್ಲೇ. ಇವತ್ತು ನೈಟೇ ಬಂದು ಸ್ಟೇ ಆಗಿ, ನಾಳೆ ಹಸುಗಳು ಬಂದಾಗ ನೋಡಿಕೊಂಡು ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಮಲ್ಲಿಕಾರ್ಜುನ್ ಐಬ್ರೋ, ನಾವು ಕೊಪ್ಪಳ ಜಿಲ್ಲೆ, ನಮ್ಮಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ, ನಮ್ಮ ವಾತಾವರಣಕ್ಕೆ ಹಸುಗಳು ಸೆಟ್ ಆಗ್ತವೆ ತಿಳಿಸಿ. ಬ್ರದರ್ ನೋಡಿ, ಪಂಜಾಬಲ್ಲಿ ಬಂದ್ಬಿಟ್ಟು ಬೇಸಿಗೆಯಲ್ಲಿ ಅಂದರೆ ಸಮ್ಮರಲ್ಲಿ ಫೋರ್ಟಿ ಫೈವ್ ಪ್ಲಸ್ ಇರುತ್ತೆ, ಫೋರ್ಟಿ ಫೈವ್ ಡಿಗ್ರಿ ಟೈಮ್ ಸೆಲ್ಸಿಯಸ್ಗಿಂತ ಪ್ಲಸ್ ಇರುತ್ತೆ, ತುಂಬ ಬಿಸಿಲಿರುತ್ತೆ. ನಮ್ಮ ಕರ್ನಾಟಕದಲ್ಲಿ ಹೋಲಿಸ್ಕೊಂಡ್ರೆ ಅಷ್ಟು ಬಿಸಿಲು ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಮತ್ತು ಚಳಿನೂ ಅಷ್ಟೇ, ನಮ್ಗೆ ಇಲ್ಲಿ ಏನು ಟೆಂಪ್ರೇಚರ್ ಇದೆ, ಈಗ ಏನು ವಾತಾವರಣ ಚಳಿ ಇದೆ, ಮ- ಅಲ್ಲಿ ಮೈನಸ್ ಟೆಂಪ್ರೇಚರ್ ಇರುತ್ತೆ. ಫುಲ್ ಅಂದರೆ ಫುಲ್ ಸಿಕ್ಕಾಪಟ್ಟೆ ಚಳಿ. ನಾನು ಲೈವಲ್ಲಿ ತೋರಿಸಿರ್ತೀನಿ ನಿಮಗೆ. ಸೊ ಹಸುಗಳು ಖುಷಿಯಾಗಿರ್ತವೆ ಗೈಸ್ ನಮ್ಮ ಕಡೆ, ಯಾಕೆಂದರೆ ಚಳಿನೂ ಅಷ್ಟೊಂದು ಇರಲ್ಲ, ಬೆ ಬಿಸಿಲು ಅಷ್ಟೊಂದು ಇರಲ್ಲ. ಉತ್ತರ ಕರ್ನಾಟಕಕ್ಕೆಲ್ಲ ನಂದು ಸುಮಾರು ಹಸುಗಳು ಹೋಗಿದ್ದಾವೆ, ವೀಡಿಯೋ ನೋಡ್ತಾ ಇರ್ತೀರ ನೀವೇ, ದಿವಸಕ್ಕೆ ಎಷ್ಟು ವೀಡಿಯೋಸ್ ಬರ್ತಾ ಇರುತ್ತೆ. ದಾವಣಗೆರೆಗೆ ಹೋಗಿದೆ, ದಾವಣಗೆರೆಗೆ ಒಂದು ಲೋಡ್ ಫುಲ್ ಕಳಿಸಿದ್ದೀನಿ, ಅವ್ರಿಗೂ ಹೋಗಿದೆ. ಮತ್ತು ಸುಮಾರು ಜನ ಬ- ಬಳ್ಳಾರಿ, ಚಿತ್ರದುರ್ಗ, ರಾಣೆಬೆನ್ನೂರು, ಹಾವೇರಿ ಕರುಗಳು ಹೋಗಿದ್ದಾವೆ, ಹಸುಗಳು ಹೋಗಿದ್ದಾವೆ, ನೀವೇ ನೋಡಿದ್ದೀರ ವೀಡಿಯೋ. ಹಂಡ್ರೆಡ್ ಪರ್ಸೆಂಟ್ ಆರಾಮಾಗಿ ಹೊಂದ್ಕೊಳ್ತವೆ ಗೈಸ್. ನಿಮಗೇನು ತಲೆ ಕೆಡ್ಸ್ಕೊಂಬೇಡಿ, ಆ, ವಾತಾವರಣಕ್ಕೆ ಹೊಂದ್ಕೊಳ್ಳೋದಾಗಲಿ, ಮೇವಿಗೆ ಹೊಂದ್ಕೊಳ್ಳೋದಾಗಲಿ, ಅದಕ್ಕೇನು ವರಿ ಮಾಡ್ಕೊಬೇಡಿ, ಚೆನ್ನಾಗಿ ಹೊಂದ್ಕೊಳ್ತವೆ. ಮಾಮೂಲಿ ನಮ್ಮ ಲೋಕಲ್ ಹಸುಗಳು ಯಾವ ರೀತಿ ಸೆಟ್ ಆಗ್ತವೋ ಅದು ಇದು ಅಷ್ಟೇ, ಅದೇ ರೀತಿ ಸೆಟ್ ಆಗ್ತವೆ. ಟ್ರಾನ್ಸ್ಪೋರ್ಟೇಷನ್ ಬಂದಿರೋದ್ರಿಂದ ಒಂದೆರಡು ದಿವಸ ಸ್ವಲ್ಪ ಮೇವು ಲಿಮಿಟಾಗಿ ತೊಗೊತಾವೆ, ಅವೇನೇ ಜಾಸ್ತಿ ತಿನ್ನಲ್ಲ. ಅವಕ್ಕೆ ರೆಸ್ಟ್ ಮಾಡೋಕೆ ಬಿಟ್ಬಿಡ್ಬೇಕಷ್ಟೇ. ಅದನ್ನೇ ಎಬ್ರಿಸೋಕೆ ಹೋಗೋದು ಆ ಥರ ಎಲ್ಲ ಮಾಡೋಕೆ ಹೋಗೋದು, ಅದನ್ನು ಆರಾಮಾಗಿ ಅದನ್ನು ರೆಸ್ಟ್ ಮಾಡೋಕೆ ಬಿಟ್ಟರೆ ಟೂ ಡೇಸಲ್ಲೆಲ್ಲ ಫುಲ್ ರೆಡಿಯಾಗಿ ಚೆನ್ನಾಗಿ ಮೇವು ತಿನ್ನೋದಾಗಲಿ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಮತ್ತು ಹಸುಗಳು ನೀವು ಯಾರು ನನ್ನ ಹತ್ರ ಹಸುಗಳು ತೊಗೊಂಡು ಹೋಗ್ತೀರಾ, ಸೊ ನಿಮ್ಮ ಮನೆಗೆ ತೊಗೊಂಡು ಹೋದ್ಮೇಲೆ ಒಂದು ಟೂ ಟು ತ್ರೀ ಡೇಸು ನೀವು ಹಸುನ ವಾಶ್ ಮಾಡಿಬಿಡಿ ಮೈನ. ಟು ಟು ತ್ರೀ ಡೇಸ್ ಆದಮೇಲೆ ನೀವು ಹಸು ಮೈ ವಾಶ್ ಮಾಡಿ. ಮತ್ತು ಹಸುಗಳು ಬಂದಾಗ ಗೈಸ್, ಈಗ ಫೈವ್ ಸ್ಟೇಟ್ಸಿಂದ ಬಂದರೆ, ಅಂದರೆ ಫೈವ್ ಸ್ಟೇಟ್ಸ್ ದಾಟಿ ಬಂದಿರ್ತವೆ ಹಸುಗಳು. ಆರು ದಿವಸ ಬೇಕು, ಫೈವ್ ಸ್ಟೇಟ್ಸ್ ದಾಟ್ತವೆ. ಪಂಜಾಬು, ಪಂಜಾಬ್ ಬಿಟ್ಟರೆ ರಾಜಸ್ಥಾನ, ರಾಜಸ್ಥಾನಿಂದ ಎಂ ಪಿ, ಮಧ್ಯಪ್ರದೇಶ, ಆಮೇಲೆ ಮಹಾರಾಷ್ಟ್ರ, ಮತ್ತು ನಮ್ಮ ಕರ್ನಾಟಕ ಮಹಾರಾಷ್ಟ್ರ ಬಾರ್ಡ್ರ್ ಸೋಲಾಪುರ, ಆಮೇಲೆ ನಮ್ಮ ಫಾರ್ಮಿಗೆ ಬರ್ತವೆ. ಐದು ಸ್ಟೇಟು ಹಸುಗಳು ದಾಟಿ ಬರ್ತವೆ. ಐದು ಥರದ ಟಿಕ್ಸ್ಗಳಾಗಲಿ, ಐದು ಥರದ ಇನ್ಸೆಕ್ಟ್ಸ್ಗಳಾಗಲಿ, ಮತ್ತು ಐದು ಥರದ ನೀರಾಗಲಿ ಕುಡ್ಕೊಂಡು ಬಂದಿರ್ತವೆ. ಸೊ ಹಸುಗಳು ಬಂದಾಗ ನಿಮ್ಮ ಮನೆಗೆ ಸುಣ್ಣದ ಸ್ವಲ್ಪ ಸುಣ್ಣನ ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಹಸುಗಳಿಗೆ ನೀರು ಕುಡಿಸಿ. ನಿಮ್ಮ ಫಾರ್ಮ್ ನಿಮಗೆ ನಿಮ್ಮ ಇವತ್ತು ನಿಮ್ಮ ಫಾರ್ಮಿಗೆ ಬಂತು ಅಂದರೆ ನೀವು ಒನ್ ಅವರ್ ಅದಕ್ಕೆ ಮೇವಾಗಲಿ ನೀರಾಗಲಿ ಏನೂ ಕುಡ್ಸ್ ಕುಡಿಸ್ಬೇಡಿ. ಆರಾಮಾಗಿ ಅದನ್ನು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಿ. ಒನ್ ಅವರ್ ಆದಮೇಲೆ ಒಂಚೂರು ಸುಣ್ಣನ ನೀರಿಗೆ ಕಲಿಸ್ಬಿಟ್ಟು ಸುಣ್ಣದ ನೀರು ಕುಡಿಸಿ. ಆಮೇಲೆ ನಿಮ್ಮ ಮನೆಗೆ ಬಂದು ಒಂದು ಟೂ ಟು ತ್ರೀ ಡೇಸ್ ನೀವು ಮೈನ ವಾಶ್ ಮಾಡೋಕೆ ಹೋಗ್ಬೇಡಿ. ವಾಶ್ ಮಾಡಾದಮೇಲೆ two two to three days ಆಯಿತು ಅಂದಮೇಲೆ ವಾಶ್ ಮಾಡಿ. ಮತ್ತು ಉಣ್ಣೆ ಔಷಧಿ ಹೊಡ್ಕೊಳ್ಳಿ. ಟಿಕ್ಸಿಗೆ ಮೆಡಿಸಿನ್ ನಾನು ಹೇಳ್ತೀನಿ ಇಲ್ಲಿಗೆ ಬಂದಾಗ ಲೈವಲ್ಲಿ ಮೆಡಿಸಿನ್ ಮಾಡ್ಕೊಳ್ಳಿ. ಮತ್ತು ಹಸು ನಿಮ್ಮ ಮನೆಗೆ ತಲುಪಿದ ತಕ್ಷಣ ಒಂದು ಕ್ಯಾಲ್ಸಿಯಂ ಹಾಕೊಳ್ಳಿ. ನಾನು ಹೇಳ್ಕೊಡ್ತೀನಿ ಗೈಸ್, ನೀವು ಹಸುಗಳಲ್ಲಿ ಒಂದು ಪರ್ಸೆಂಟ್ ನಾಲೆಡ್ಜ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾನು ನೀಟಾಗಿ ಗೈಡ್ಲೈನ್ಸ್ ಮಾಡಿ ನಿಮಗೆ ನೀಟಾಗಿ ಎಕ್ಸ್ಪೀರಿಯನ್ಸ್ ಅಂದರೆ ನಿಮಗೇನು ನಾಲೆಡ್ಜ್ ಬೇಕು, ಒಂದು ಹಸು ಸಾಕೋಕ್ಕೆ ಏನು ನಾಲೆಡ್ಜ್ ಬೇಕು ಪ್ರತಿಯೊಂದು ನಾನು ತಿಳಿಸಿ ನಿಮಗೆ ಹಸುಗಳನ್ನ ಕೊಡ್ತೀನಿ. ನೀವು ಯಾವ್ದು ಯಾವುದೇ ರೀತಿ ವರಿ ಮಾಡ್ಕೊಬೇಕಾಗಿಲ್ಲ. ಇವತ್ತು ನೀವು ಹಸು ತೊಗೊಂಡೋದ್ರಿ ಅಂದರೆ ಇವತ್ತಿಗೆ ನನ್ನ ನನ್ನ ನಿಮ್ಮ ಕಾಂಟ್ಯಾಕ್ಟು ಸ್ಟಾಪ್ ಆಗಲ್ಲ. ಇವತ್ತಿನ ನೀವು ಯಾವಾಗ ಹಸು ತೊಗೊಂಡೋಗ್ತೀರ ಅವತ್ತಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಯಾವುದೇ ಡೌಟ್ಸ್ ಇದ್ದರೂ ಎನಿ ಟೈಮು ನೀವು ಕಾಲ್ ಮಾಡಿಕೊಂಡು ಮಾತಾಡ್ಬೋದು. ಸೊ ಗೈಸ್, ಇವಾಗ ಕಾಲೇಜ್ ಸ್ಟಾರ್ಟ್ ಆಗಿದೆ ನನಗೆ. ನಾನೇನು ಹೇಳಿದೆ, ಮಂಡ್ಯ ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಆಗಿದೆ, ಪ್ಯಾರಾಮೆಡಿಕಲ್ಲು ಗೌರ್ಮೆಂಟ್ ಸೀಟ್ ಆಗಿದೆ. ಇವಾಗ ಕಾಲೇಜ್ ಆಲ್ರೆಡಿ ಸ್ಟಾರ್ಟ್ ಆಗೋಗಿದೆ ಸೋಮವಾರದಿಂದ. ನಾನು ಸೋಮವಾರ ಪಂಜಾಬಲ್ಲಿದ್ದೆ. ಸೊ ಕಾಲೇಜ್ಗೆ ಹೋಗಿ ಈಗ ನೆಕ್ಸ್ಟ್ ಸೋಮವಾರದಿಂದ ನಾನು ಕಾಲೇಜಿಗೆ ಹೋಗ್ತಾ ಇದ್ದೀನಿ. ಕಾಲೇಜ್ಗೆ ಹೋದ್ಮೇಲೆ ಪಂಜಾಬ್ ಹಸುಗಳ್ನ ತೊಗೊಂಬರೋದು ಸ್ವಲ್ಪ ಕಮ್ಮಿ ಆಗ್ಬೋದು, ಅಂದರೆ ತರೋದು ನಿಲ್ಸಲ್ಲ. ಪಂಜಾಬ್ಗೆ ಹೋಗೋದು ಬರೋದು ಕಾಲೇಜು ಇರುತ್ತೆ. ಸೊ ಸ್ವಲ್ಪ ಕಮ್ಮಿ ಆಗ್ಬೋದು. ಯಾರಿಗೆ ಹಸುಗಳು ಬೇಕು, ನನ್ನ ಹತ್ರನೇ ತೊಗೊಬೇಕು ಅಂತ ಇದ್ದೀರಾ, ಈ ಲೋಡಲ್ಲಿ ಯುಟಿಲೈಸ್ ಮಾಡ್ಕೊಳ್ಳಿ. ಆದರೆ ಬೇಗ ಬನ್ನಿ ತೊಗೊಳ್ಳಿ. ಇನ್ನು ಮೇಲೆ ಹಸುಗಳು ತೊಗೊಂಬರೋದು ಸ್ವಲ್ಪ ಕಮ್ಮಿ ಆಗ್ಬೋದು, ಆದ್ದರಿಂದ ಹೇಳ್ತಿರೋದು. ಓಕೆ, ಹಾಯ್ ಸಿದ್ದೇಶ್ ಬ್ರೋ, ನೀವು ಹಸು ಫೋಟೋ ಹಾಕುವಾಗ ಹಸು ಯಾವ ಸೆಮೆನ್ ಮತ್ತು ಅದಕ್ಕೆ ಯಾವ ಸೆಮೆನ್, ಸೆಕ್ಸೆಡ್ ಸೆಮೆನ್ನ ಅಂತ ಫುಲ್ ಡೀಟೇಲ್ ತಿಳಿಸಿ. ಬ್ರದರ್, ನಾನು ಫುಲ್ ಡೀಟೇಲ್ ಮಾಡಿದ್ದೀನಿ, ವಿಡಿಯೋ ಯೂಟ್ಯೂಬ್ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಅದನ್ನು ನೋಡಿಕೊಂಡು ನಿಮ್ಗೆ ಯಾವ್ದು ಬೇಕು ಬುಕ್ ಮಾಡ್ಕೊಳ್ಳಿ. ಬ್ರದರ್, ನಾವು ಹಸು ತೊಗೊಂಡ್ರೆ ನಮಗೆ ಎಲ್ಲಿ ಹಸುನ ಇಳಿಸ್ಕೊಡ್ತೀರಾ ಬ್ರದರ್? ಬ್ರದರ್, ನೀವು ಡೈರೆಕ್ಟ್ ಇವಾಗ ಈ ಸತಿ ಎಲ್ಲೂ ಇಳಿಸ್ಕೊಡ್ತಿಲ್ಲ, ಡೈರೆಕ್ಟು ನಮ್ಮ ಫಾರ್ಮ್ಗೆ ಬರುತ್ತೆ ನಾಗಮಂಗಲಕ್ಕೆ. ಸೊ ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನು ಆಲ್ ಓವರ್ ಕರ್ನಾಟಕ ಆಗಲಿ, ತಮಿಳ್ನಾಡಾಗಲಿ, ಆಂಧ್ರ ಆಗಲಿ ಎಲ್ಲ ಕಡೆ ನಾನು ಕಳಿಸ್ಕೊಡ್ತೀನಿ. ನೀವೇನು ವರಿ ಮಾಡ್ಕೊಬೇಡಿ. ನಮ್ಮ ಫಾರ್ಮಿಗೆ ಬರ್ತಾ ಇದೆ ನಾಳೆ. ನಾಳೆ ಬೆಳಗ್ಗೆ ಮಾರ್ನಿಂಗೆ ಸೆವೆನ್ ಟು ಏಯ್ಟ್ ಅಷ್ಟು ಬರುತ್ತೆ. ಎಲ್ಲರೂ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಅಷ್ಟೊತ್ತಿಗೆ ಬನ್ನಿ, ವಿಸಿಟ್ ಮಾಡಿ, ಹಸುಗಳು ಯಾವ ರೀತಿ ಇದೆ ನೋಡಿಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. ನಿಮಗೆ ಟ್ರಾನ್ಸ್ಪೋರ್ಟೇಷನು ಆಲ್ ಓವರ್ ಕರ್ನಾಟಕ ನಾನು ಮಾಡ್ಕೊಡ್ತೀನಿ. ಸಪ್ರೇಟ್ ಆಗುತ್ತೆ, ಅದು ಆಲ್ ಓವರ್ ಕರ್ನಾಟಕ ನಾನು ಮಾಡಿಸ್ಕೊಡ್ತೀನಿ, ತೊಗೊಂಡು ಹೋಗ್ಬೋದು. ಚಿದಾನಂದ ಒನ್ ಟ್ವೆಂಟಿ ಫೈವ್, ಹಾಂ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೂ ಹಸುಗಳಿದ್ದಾವೆ. ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಧನ್ಯವಾದಗಳು ಮಾಹಿತಿ ನೀಡಿದ್ದಕ್ಕಾಗಿ. ನಮಗೂ ಹಸು ಬೇಕು, ಬರ್ತೀವಿ. ಬನ್ನಿ ಬ್ರದರ್, ಲೈವಾಗಿ ಬನ್ನಿ. ಇಲ್ಲಾಂದ್ರೆ ನೀವು ದೂರದವರಾದರೆ ಬನ್ನಿ, ಒಂದು ಇವತ್ತೇ ಬಂದು ಸ್ಟೇ ಆಗಿ, ನಮ್ಮ ರೂಮಲ್ಲೇ ಸ್ಟೇ ಆಗಿ. ಅಥವಾ ನಿಮಗೆ ಇಲ್ಲಿ ಎಲ್ಲ ನಿಮ್ಮ ಒಂಚೂರು ಬೇರೆ ಔಟ್ಸೈಡ್ ರೂಮ್ ಬೇಕು ಅಂದರೆ ಅದು ಫೆಸಿಲಿಟೀಸ್ ಇದೆ ಇಲ್ಲಿ ನಮ್ಮ ಊರ ಕಡೆನೇ, ಬೇಕಾದ್ರೆ ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀವಿ. ಓಕೆ, ಮಲ್ಲ ಸರ್ಜಾ ಸೂಪರ್ ವಿಡಿಯೋ cow, thank you brother. ನೋಡಿ, ಹಸುಗಳು ಏನು ಅಂದರೆ ಈಗ ಸ್ಕ್ರ್ಯಾಚಿಂದ ಹಿಡಿದು ಒಂದು ಒಳ್ಳೆ ವೀಡಿಯೋಸ್ ಬರ್ತಾ ಇದೆ. ದಯವಿಟ್ಟು ಎಲ್ಲ ರೈತರಿಗೂ ಶೇರ್ ಮಾಡಿ. ಈಗ ಯಾರು ಸಣ್ಣ ಪುಟ್ಟ ರೈತರು ಇರ್ತಾರೆ, ನಿಮಗೆ ಹೈನುಗಾರಿಕೆ ಲಾ ಲಾ ಅಂದರೆ ಅವರು ಲಾಸ್ ಅಂತಲೇ ಅಂದ್ಕೊಂಡಿರ್ತಾರೆ. ಹೇಗೆ ಪ್ರಾಫಿಟ್ ಮಾಡೋದು, ಯಾವ ರೀತಿ ಹಸುಗಳ್ನ ಕಟ್ಟಬೇಕು, ನಾವು ಯಾವ ರೀತಿ ಹಸುಗಳ್ನ ಕಟ್ಟಿದಾಗ ಯಾವ ರೀತಿ ದೊಡ್ಡ ದೊಡ್ಡ ಹಸುಗಳು ಅಥವಾ ಎಷ್ಟು ಲೀಟ್ರ್ ಹಾಲು ಬರೋ ಹಸುಗಳ್ನ ನಾವು ಕಟ್ಟಿದಾಗ ನಮ್ಮ ಡೈರಿ ಫಾರ್ಮಿಂಗ್ ಸಕ್ಸಸ್ ಆಗುತ್ತೆ, ಮತ್ತು ಬ್ರೀಡ್ ಅಂದರೆ ಏನು, ಪ್ರತಿಯೊಂದನ್ನು ನಾನು ನಿಮಗೆ ನೀಟಾಗಿ ಗೈಡ್ಲೈನ್ಸ್ ಕೊಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಪ್ರತಿಯೊಬ್ಬರು ರೈತರಿಗೂ ಅನುಕೂಲ ಆಗುತ್ತೆ. ಬ್ರೋ ಏನೂ ತೊಂದರೆ ಆಗಲ್ವ ಬ್ರೋ? ವೆದರ್ ಚೇಂಜ್ ಆದರೆ ಹಸುಗಳಿಗೆ ಸ್ವಲ್ಪ ಕಷ್ಟ ಆಗಲ್ವಾ? ಅಡ್ಜಸ್ಟ್ ಆಗುತ್ತಾ? ಏನೂ ತೊಗೊಂಡು ತೊಂದರೆ ಇಲ್ವ? ವೆದರ್ ನೋಡಿ, ಹಸುಗಳಿಗೆ ಏನೂ ತೊಂದರೆ ಇಲ್ಲ. ಐದು ಸ್ಟಾಪಲ್ಲಿ ನಮ್ಮದು ಬರೀ ನೈಟ್ ಮಾತ್ರ ಜರ್ನಿ ಇರುತ್ತೆ, ನಿಮಗೆ ಗೊತ್ತಿರುತ್ತೆ. ಬೆಳಗ್ಗೆ ಫೋರ್ ತರ್ಟಿ ಫೈವ್ಗೆ ಗಾಡಿ ನಿಂತ್ಕೊಳ್ಳುತ್ತೆ. ಸಂಜೆ ರಾತ್ರಿ ತನಕ ನಮಗೆ ಇದೇ ಥರ ನಮ್ಮ ಫಾರ್ಮ್, ನನ್ನ ಫಾರ್ಮ್ ಹೇಗಿದೆ ಅದೇ ರೀತಿ ಫಾರ್ಮ್ಗಳಿದ್ದಾವೆ. ಆನ್ ಸ್ಪಾಟು ರೋಡಲ್ಲೇ ನಮ್ಮದೇ ಆದ ಫಾರ್ಮ್ಗಳಿದ್ದಾವೆ. ಅಲ್ಲಿ ರಾತ್ರಿ ಒಂದು ಬೇಗನೆ ಒಂದು ಒಂದು ಏಳು ಗಂಟೆ ಏಳು ಗಂಟೆಗೆಲ್ಲ ಲೋಡ್ ಮಾಡ್ತಾರೆ. ಏಳು ಗಂಟೆ ಲೋಡ್ ಮಾಡಿದ್ರೆ ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆಲ್ಲ ಅನ್ಲೋಡ್ ಮಾಡಿಬಿಡ್ತಾರೆ. ನಾಲ್ಕು ಗಂಟೆಯಿಂದ ಸಂಜೆ ಮತ್ತೆ ಆರು ಗಂಟೆ ಏಳು ಗಂಟೆ ತನಕ ಹಸುಗಳು ಆರಾಮಾಗಿ ರೆಸ್ಟಲ್ಲಿ ಇರ್ತವೆ ಫಾರ್ಮಲ್ಲಿ. ಅಲ್ಲಿ ಆರಾಮಾಗಿ ನೀರು ಕುಡ್ಕೊಂಡು, ಆರಾಮಾಗಿ ಮೇವು ತಿನ್ಕೊಂಡು, ಆರಾಮಾಗಿ ರೆಸ್ಟಲ್ಲಿ ಇರ್ತವೆ. ಸೊ ನೀವು ಏನೂ ವರಿ ಮಾಡ್ಕೊಬೇಡಿ. ಹಸುಗಳು ಪಂಜಾಬಲ್ಲಿ ಹೇಗಿತ್ತು ಅದೇ ರೀತಿ ಹಸುನ ನಾನು ನಮ್ಮ ಫಾರ್ಮಲ್ಲಿ ಕೊಡೋ ಜವಾಬ್ದಾರಿ ನಮ್ಮದು. ಹಸು ತೊಗೊಳ್ಬೇಕಾದ್ರೆ ನೀವು, ನಾನು ಗುಡ್ ದುಡ್ಡು ಕೊಟ್ಟು ನಾನು ಅಲ್ಲಿಂದ ತಂದಿರ್ತೀನಿ, ನಾನು ಅಲ್ಲಿ ಚೆಕ್ ಮಾಡ್ಕೊಂಡು ತಂದಿರ್ತೀನಿ. ನೀವು ನನ್ನ ಹತ್ರ ತೊಗೊಂಡು ಹೋಗ್ತಿರ್ಬೇಕಾದ್ರೆ ಬನ್ನಿ, ಬೇಕಾದ್ರೆ ಡಾಕ್ಟ್ರನ್ನ ಕರ್ಕೊಂಬನ್ನಿ, ನಿಮ್ಮ ಕಡೆಯಿಂದನೇ ಡಾಕ್ಟ್ರನ್ನ ಕರ್ಕೊಬನ್ನಿ. ತೊಟ್ಟಾಗಲಿ ಏನು ನಿಮ್ಗೆ ಏನು ಚೆಕ್ ಮಾಡಿಸ್ಕೊಬೇಕು ಚೆಕ್ ಮಾಡಿಸ್ಕೊಂಡು ಹಸ್ಕೊಂಡು ತೊಗೊಂಡೋಗಿದ್ದಾರೆ. ಯಾರಿಗೂ ಫೋರ್ಸ್ ಇಲ್ಲ ತೊಗೊಂಡು ಹೋಗ್ಬೇಕು ಅಂತ. ನೀವು ಬಂದಾಗ ಸುಮಾರು ಜನ ಅನುಭವ ಇರಲ್ಲ ಅಥವಾ ಏನಾದರೂ ಡೌಟ್ಸ್ ಇದ್ದರೆ ಡಾಕ್ಟ್ರನ್ನೇ ಕರ್ಕೊಬನ್ನಿ. ನೀವು ಡಾಕ್ಟ್ರನ್ನೇ ಕರ್ಕೊಬಂದು ಹಸುಗಳನ್ನ ನಮ್ಮ ಹಸುಗಳನ್ನ ಚೆಕ್ ಮಾಡಿಸ್ಕೊಂಡು ನೀವು ಇಟ್ಕೊಂಡು ಹೋಗಿ. ಏನು ಅದಕ್ಕೆಲ್ಲ ಅದಕ್ಕೇನು ಅಡ್ಡಿ ಇಲ್ಲ. ಓಕೆ ಬ್ರೋ, ಸೆವೆಂಟಿ ಲೀಟರ್ ಹಸು ಕರು ಹಾಕಿದೇನೋ, ಎಷ್ಟು ಲೀಟರ್ ಹಾಲು ಕರೀತಿದೆ ತಿಳಿಸಿ. ಇಲ್ಲ ಬ್ರದರ್, ಇನ್ನೂ ಕರು ಹಾಕಿಲ್ಲ. Hi hi bro, hi brother, hi. Okay, ಈ ಸತಿ ಇನ್ನೊಂದು ಸೆವೆಂಟಿ ಲೀಟರ್ಸು ಹಸು ಕೇಳಿದ್ದಾರೆ ಒಬ್ಬರು, ಅದು ಬರುತ್ತೆ. ಈ ಹಸು ಬುಕ್ ಮಾಡಿದ್ದಾರೆ, ಪಿ ಡಿ ಎಫ್ ಸ್ಟಾಕಿ ಹಸು ಬುಕ್ ಮಾಡಿದ್ದಾರೆ ಅವರೇ. ಈಗ ನೆಕ್ಸ್ಟ್ ಫಿಫ್ಟಿ ಲೀಟರ್ಸ್ ಹಸುನು ಕೇಳಿದ್ದಾರೆ, ದೊಡ್ಡ ಹಸುಗಳು. ಸೊ ಗೈಸ್ ನೋಡಿ, ಇಪ್ಪತ್ತು ಲೀಟ್ರಿಂದ ಹಿಡಿದು ಎಪ್ಪತ್ತು ಲೀಟರ್ವರೆಗೂ ಹಸುಗಳು, ಹಾಲು ಕರಿಯೋ ಹಸುಗಳು ಅವೈಲೇಬಲ್ ಇರುತ್ತೆ, ಸಿಗುತ್ತೆ. ಸೊ ಈಗ ಕಾಲೇಜ್ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಹಸುಗಳು ತರೋದು ಕಮ್ಮಿ ಆಗ್ಬೋದು. ಈಗ monthly almost two to three loads ಬರ್ತಾ ಇತ್ತು ಈ ಸರಿ, ಬರ್ತಾ ಇತ್ತು. ಈಗ ಈಗ ಸ್ವಲ್ಪ ಅದು ಕಮ್ಮಿ ಆಗ್ಬೋದು. ಮಂತ್ಲಿ ಒಂದು ಲೋಡ್ ಬರ್ಬೋದು ಅಥವಾ ಒನ್ ಆ್ಯಂಡ್ ಹಾಫ್ ಮಂತಿಗೆ ಒಂದು ಲೋಡ್ ಬರ್ಬೋದು, ಆ ಥರ ಬರ್ಬೋದು. ಸೊ ಹಸುಗಳು ಯಾರು ಬೇಕು ಅರ್ಜೆಂಟಾಗಿ ನನ್ನ ಹತ್ರನೇ ತೊಗೊಬೇಕು ಅಂತ ಇರೋರು ಬಂದು ನಾಳೆ ಹಸುಗಳನ್ನ ತೊಗೊಂಡು ಹೋಗ್ಬೋದು. ಇಲ್ಲ ಲೈವ್ ಮುಗಿದ ಮೇಲೆ ಪಟ್ ಅಂತ ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ guys. Thank you bro, Deepu Shetty, thank you brother. Guys, ಹಸುಗಳು ನಾಲ್ಕರಿಂದ ಐದೇ ಇರೋದ್ರಿಂದ ಸ್ವಲ್ಪ ಸಿಗೋದು ಕಷ್ಟ ಇದೆ. ಬೇಕಿದ್ದವ್ರು ಬೇಗ ಬೇಗ ಲೈವ್ ಮುಗ್ದಿದ ತಕ್ಷಣ ಕಾಲ್ ಮಾಡಿಕೊಂಡು ನಿಮ್ಗೆ ಯಾವ ಹಸು ಬೇಕು ಅದನ್ನು ವೀಡಿಯೋ ಕಳಿಸಿ ಬುಕ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಟಾಪ್ ಕ್ವಾಲಿಟಿ ಹಸುಗಳು ಬರ್ತಿದೆ ಗೈಸ್ ಈ ಸತಿ, ಯಾವುದೂ ಬಿಡೋದು ಕಾಂಪ್ರಮೈಸ್ ಇಲ್ಲ. Full heavy top quality size. ಬನ್ನಿ ಗೈಸ್, ಇದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಪ್ರೈಸಲ್ಲಿ. ಒಂದು ಎರಡು ಸಾವಿರ ಮೂರು ಸಾವಿರ ನೆಗೋಷಿಯೇಟ್ ಆಗುತ್ತೆ, ಲೈಟಾಗಿ ನೆಗೋಷಿಯೇಟ್ ಆಗುತ್ತೆ. ನಿಮಗೆ ಗೊತ್ತು, ಲೋ ಮಾರ್ಜಿನ್ ಇಟ್ಟು ಹಸುಗಳನ್ನ ನಾನು ಸೇಲ್ ಮಾಡ್ತಾ ಇರೋದು. ಇದರಿಂದ ನಾನು ಜಾಸ್ತಿ ಮಾರ್ಜಿನ್ ಇಟ್ಟು ಹಸುಗಳನ್ನ ಕೊಡಬೇಕು ಅನ್ನೋ ಆ ಉದ್ದೇಶದಿಂದ ನಾನು ಕೊಡ್ತಿಲ್ಲ. ನಿಮಗೆ ಗೊತ್ತು, ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತೀನಿ. ಲೋ ಮಾರ್ಜಿನಿಂದ ಒಂದು ಹಸುನಲ್ಲಿ ಐದು ಸಾವಿರ ಉಳಿಸಿ ನಾನು ಹಸುಗಳನ್ನ ರೈತರಿಗೆ ಕೊಡ್ತಾ ಇರೋದು. ಸೊ ಅವ್ರ ಮನೆಗೆ ಹೋಗಿ ಒಳ್ಳೇದಾಗಲಿ. ಕಮ್ಮಿ ರೇಟಿಗೆ ನಿಮ್ಗೆ ಒಳ್ಳೆ ಬ್ರೀಡ್ ಹಸುಗಳು ನಿಮಗೆ ಅವೈಲೇಬಲ್ ಸಿಗ್ತಾ ಇದೆ ಸೇಲ್ಗೆ. ಬಂದು ಒಂದ್ಸರಿ ಹಸುಗಳು ಚೆಕ್ ಮಾಡಿಕೊಂಡು ನೋಡ್ಕೊಂಡು ಇಟ್ಕೊಂಡು ಹೋಗಿ.
Okay, hi bro, hi brother, hi sir. So okay guys, ನಾಳೆ ಅವೈಲಬಲ್ ಇರ್ತವೆ ಹಸುಗಳು. ನೀವು ಲೈವಾಗಿ ಬಂದು ನೋಡ್ತೀನಿ ಅಂತ ಸುಮಾರು ಜನ ಕಾಯ್ತಿದ್ರಿ, ಲೈವಾಗಿ ಬರಲಿ, ಅಲ್ಲಿಂದ ಡೈರೆಕ್ಟಾಗಿ ಹೋಗಿ ಹಸುಗಳು ನೋಡ್ಕೊಂಡು ತೊಗೊಂಡೋಗೋಣ ಅಂತ ಅವರು ಕಾಯ್ತಾಯಿದ್ರಿ. ನೀವು ಬುಕ್ ಮಾಡ್ಕೊಳ್ಳೋರು ದೂರದಿಂದ ಬರೋರೆಲ್ಲ ಪಾಪ ಆ, ಬಂದಾಗ ಅವೈಲಬಲ್ ಇಲ್ಲ ಅಂದರೆ ಬೇಗ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಹಂಗಾಗಿ ಯಾರಿಗಾದ್ರೂ ಬೇಕೇ ಬೇಕು ಅನ್ನೋರು ಲೈವ್ ಮುಗಿದ್ಮೇಲೆ ಕಾಲ್ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ ಗೈಸ್. ಹಸುಗಳು ಈಗ ಆಲ್ರೆಡಿ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳೋರು ಈಗ ಅಂದರೆ ಪೆಂಡಿಂಗ್ ಇಟ್ಟಿದ್ದೀನಿ. ಆ, ಈಗ ಒಂದು ಇಬ್ಬರು ಮೂರು ಜನ ರೆಡಿ ಇದ್ದಾರೆ. ಒಬ್ಬರು ಎರಡು ಹಸುಗೆ ರೆಡಿ ಇದ್ದಾರೆ, ಸ್ಟ್ರೈಕರ್ ಒಂದು ಮತ್ತು ಡೆನ್ಮಾರ್ಕ್ ಒಂದಕ್ಕೆ ರೆಡಿ ಇದ್ದಾರೆ. ಇನ್ನೊಬ್ಬರು ಸ್ಟ್ರೈಕರ್ ಒಂದು, ಎರಡು ಸ್ಟ್ರೈಕರ್ ಇದೆ, ಇನ್ನು ಎರಡು ಸ್ಟ್ರೈಕರಿಗೆ ರೆಡಿ ಇದ್ದಾರೆ. ಇನ್ನೊಬ್ರು ಬ್ರೂಟ್ ಒಂದು ಪಡ್ಡೆ ಇದೆ ಗೈಸ್, ಅದು ಒಂದು ನಲ್ವತ್ತೈದು ಹೇಳಿ ನನ್ನ ಪಡ್ಡೆ. ಸೆವೆನ್ ಮಂತ್ ಪ್ರೆಗ್ನೆನ್ಸಿ, ಫುಲ್ ಹೈಟಲ್ಲಿದೆ, ತುಂಬ ಚೆನ್ನಾಗಿದೆ ಪಡ್ಡೆ ಅದು. ಅದು ಬಿಟ್ಟರೆ ಹ್ಯಾಮರ್ ಒಂದು ಪಡ್ಡೆ ಇದೆ, ಅದು ಅಷ್ಟು ಟಾಪ್ ಕ್ವಾಲಿಟಿ, ಅಲ್ಲೇ ಮಾಡಿಲ್ಲ ಪಡ್ಡೆ ಅದು. ಎ ಬಿ ಎಸ್ ಹ್ಯಾಮರ್ ಪಡ್ಡೆ ಇದೆ, ಅಲ್ಲೇ ಮಾಡಿಲ್ಲ. ಅದಕ್ಕೆ ವರ್ಲ್ಡ್ ವೈಡ್ದು ಮ್ಯಾಗ್ನಮ್ ಸೆಮೆನ್ ಆಗಿದೆ, sexed semen, world wide magnum sexed semen ಆಗಿದೆ. ತುಂಬ ಟಾಪ್ ಕ್ವಾಲಿಟಿ ಇದೆ ಪಡ್ಡೆ, ಅದು ಇದೆ. ಎ ಬಿ ಎಸ್ ಹ್ಯಾಮರು ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ನಿಮಗೆ ಸೆಕ್ಸೆಡ್ ಸೆಮೆನ್ ಆಗಿರೋದು, ವರ್ಲ್ಡ್ ವೈಡ್ ಮ್ಯಾಗ್ನಮ್ ಸೆಮೆನ್ ಆಗಿರೋ ಹಸು ಸಿಗ್ತಾ ಇದೆ. ಹಸು ಬಂದುಬಿಟ್ಟು A B S hammer just ಒಂದು ಇಪ್ಪತ್ತೈದಕ್ಕೆ, ತುಂಬ ಟಾಪ್ ಕ್ವಾಲಿಟಿ ಇದೆ, ಅದು ಚೆನ್ನಾಗಿದೆ. ಎ ಬಿ ಎಸ್ ಬ್ರೂಟ್ ತುಂಬ ಹೈಟಲ್ಲಿದೆ ಪಡ್ಡೆ, ನಾಲ್ಕಲ್ಲಿ ಪಡ್ಡೆ, ಕರು ಹಾಕೋದಕ್ಕೆ ಅದು ಅಷ್ಟೇ ಎರಡು ತಿಂಗಳು ಟೈಮಿಗೆ. ಒಂದು ನಲ್ವತ್ತೈದು ಹೇಳಿದೆ, ಹೆಚ್ಚು ಕಮ್ಮಿ ಆಗುತ್ತೆ. ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ ಗೈಸ್, ಹಸುಗಳು ಚೆನ್ನಾಗಿದ್ದಾವೆ. ಆ, ದೀಪು ಶೆಟ್ಟಿ, ಯಾಕೆಂದರೆ ಒಬ್ಬರು ಡಾಕ್ಟರ್ ಪಂಜಾಬ್ ಹಸುಗಳು ಇಲ್ಲಿಗಲ್ ಹೊಂದ್ಕೊಳ್ಳ ಇಲ್ಲಿಗೆ ಹೊಂದ್ಕೊಳ್ಳಲ್ಲ ಅಂತ ಹೇಳಿದರು, ಅದಕ್ಕೆ ಬ್ರೋ. ಬ್ರದರ್ ನೋಡಿ, ಹಸುಗಳು ಆರಾಮಾಗಿ ಹೊಂದ್ಕೊಳ್ತವೆ. ನಾವು ಹಸುಗಳು ಆ ಥರ ಹೊಂದ್ಕೊಳ್ಳಲ್ಲ, ರೈತ ಮನೆಗೆ ಹೋಗಿ ತೊಂದರೆ ಆಗ್ತವೆ ಅಂದರೆ ನಾವು ಹಸುಗಳು ತರೋಕ್ಕೆ ಹೋಗ್ತಿರ್ಲಿಲ್ಲ. ಹಸುಗಳು ತರ್ತಾ ಇದೀವಿ ಅಂದರೆ ಹಸುಗಳು ಚೆನ್ನಾಗಿ ಹೊಂದ್ಕೊಳ್ತವೆ, ಚೆನ್ನಾಗಿ ಅವ್ರ ಮನೆಗೆ ಹೋಗಿ ಹಾಲು ಕರಿತವೆ, ಚೆನ್ನಾಗಿರ್ತವೆ ಬ್ರದರ್. ಅದರ ಈಗಿನ ಈಗ ಅಲ್ಲ ಪಂಜಾಬ್ ಹಸುಗಳೆಲ್ಲ ತೊಗೊಂಬರ್ತಿರೋದು, ಸುಮಾರು ವರ್ಷಗಳಿಂದ ಹಸುಗಳನ್ನ ತೊಗೊಂಬರ್ತಿದ್ದಾರೆ ಪಂಜಾಬಿಂದ. ನಿಮ್ಗೆ ಏನೂ ತೊಂದರೆ ಇಲ್ಲ, ಪಂಜಾಬಿಂದ ಹಸುಗಳು ತೊಗೊಂಬರೋದ್ರಲ್ಲಿ ಏನೂ ತೊಂದರೆ ಇಲ್ಲ. ನೀವು ಆರಾಮಾಗಿ ಬಂದು ಬೇಕಾದ್ರೆ ಲೈವಲ್ಲಿ ನೋಡ್ಕೊಂಡು ಹಸುಗಳು ಚೆನ್ನಾಗಿದ್ರೆ ಮಾತ್ರ ತೊಗೊಂಡೋಗಿ ಬ್ರದರ್. ಲೋ ಮಾರ್ಜಿನ್ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಬ್ರದರ್? ಬ್ರದರ್ ನೋಡಿ, ನನ್ನ ಹಸುಗಳನ್ನ ನೀವು ಕಂಪೇರ್ ಮಾಡಿ ಬೇರೆ ಯಾರೇ ಯಾರಿಗಾದರೂ ಕಂಪೇರ್ ಮಾಡ್ಕೊಳ್ಳಿ. ಯಾರು ಪಂಜಾಬಿಂದ ಹಸುಗಳು ತೊಗೊಳ್ತೀರ ತೊಗೊಂಬರ್ತೀರ ಅವ್ರ ಬ್ರೀಡಿಗೆ ನನ್ನ ಬ್ರೀಡಿಗೆ ಕಂಪೇರ್ ಮಾಡ್ಕೊಳ್ಳಿ, ನನ್ನ ರೇಟ್ಗೂ ಅವ್ರ ರೇಟ್ಗೂ ಕಂಪೇರ್ ಮಾಡ್ಕೊಳ್ಳಿ ಬ್ರದರ್. ನಿಮಗೆ ಓಕೆ ಆಯಿತು, ನಿಮಗೆ ವರ್ತ್ ಇದೆಯಾ ಅಂದರೆ ಮಾತ್ರ ನೀವು ಹಸುಗಳು ತೊಗೊಂಡೋಗಿ. ನೀವು ಎಕ್ಸಾಂಪಲ್ ನೀವು ಲೋಕಲಲ್ಲೇ ತೊಗೊತೀರಾ ಇಪ್ಪತ್ತೈದು ಲೀಟ್ರ್ ಮೂವತ್ತು ಲೀಟ್ರ್ ಹಾಲಿಂದು ಅಂದರೆ ಒಂದು ಇಪ್ಪತ್ತೊಂದು ಮೂವತ್ತು ಕಮ್ಮಿ ಯಾರೂ ಲೋಕಲಲ್ಲೇ ಹಸುಗಳು ತೊಗೊಂಬರ್ತಾ ಇಲ್ಲ. ಅದರಲ್ಲಿ ನಾನು ಟ್ರಾನ್ಸ್ ಟ್ರಾನ್ಸ್ಪೋರ್ಟೇಷನ್ ಒಂದು ಹಸುಗೆ ಇಪ್ಪತ್ತು ಸಾವಿರ ಟ್ರಾನ್ಸ್ಪೋರ್ಟೇಷನ್ ಬೀಳುತ್ತೆ. ಅಲ್ಲಿಂದ ನಾನು ರಿಸ್ಕ್ ತೊಗೊಂಡು ಒಂದು ಸಣ್ಣ ಏಜಲ್ಲಿ, ನನಗೆ ಜಸ್ಟ್ ನೈನ್ಟೀನ್ ಇಯರ್ಸ್, ಇವಾಗ ನೈನ್ಟೀನ್ ಇಯರ್ಸಲ್ಲಿ ನಾನು ಇಷ್ಟು ರಿಸ್ಕ್ ತೊಗೊಂಡು ಪಂಜಾಬಲ್ಲಿ ಹೋಗಿ ಹಸುಗಳು ತೊಗೊಂಬರ್ತಾ ಇದ್ದೀವಿ. ಅದು ಕ್ವಾಲಿಟಿ ಹಸುಗಳು, ಎಲ್ಲ ಕ್ವಾಲಿಟಿ ಹಸುಗಳು, ಎಲ್ಲ A B S, world wide, Denmark, ಈ ಥರ ಟಾಪ್ ಕ್ವಾಲಿಟಿ ಕಂಪ್ನಿ ಸೆಮೆನ್ಸ್ ಆಗಿರೋ ಹಸುಗಳನ್ನ ತೊಗೊಂಬರ್ತಾ ಇರೋದು. ಬಂದು ಲೈವಲ್ಲಿ ಆ ಹಸುಗೆ ಆ ರೇಟ್ ತಕ್ಕಂಗೆ ಇದೆ ಅಂದರೆ ಮಾತ್ರ ತೊಗೊಳ್ಳಿ ಬ್ರದರ್, ಇಲ್ಲಾಂದರೆ ನೀವು ಫೋರ್ಸ್ ಇಲ್ಲ. ಖುಷಿ ಖುಷಿಯಿಂದ ನಾವೇನು ಟೀ ಗೀ ಕುಡ್ಕೊಂಡು ಆರಾಮಾಗಿ ಹೋಗ್ಬೋದು, ಏನು ವರಿ ಇಲ್ಲ brother. Deepu Shetty, thank you brother, thank you. So okay guys, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆ ಹಸುಗಳು ಬೇಕು ನಾಳೆ ಬನ್ನಿ, ಎಂಟು ಗಂಟೆಯಿಂದ ಎಂಟು ಗಂಟೆ ಮೇಲೆ ಯಾವಾಗಾದರೂ ಬನ್ನಿ ಗೈಸ್, ಬಂದು ಹಸುಗಳನ್ನ ನೋಡ್ಕೊಂಡು ತೊಗೊಂಡೋಗಿ. ಬ್ರದರ್, ಹಳೇಬೀಡು ಆರ್ ಅಗರೆ ಹಸುಗಳನ್ನ ಕೊಟ್ಟಿದ್ದೀರಾ ಬ್ರದರ್? ನೋಡಿ, ಕಡೂರವರು ಎರಡು ಕರು ತೊಗೊಂಡೋಗಿದ್ದಾರೆ. ಕಡೂರವರೇ ಇವಾಗ ನಿನ್ನೆ ಇನ್ನೊಬ್ರು ಯಾರೋ ಬೇರೆಯವರು ಎರಡು ಹಸು ಕೇಳಿದ್ದಾರೆ. ಸೊ ಅವರು ಅವರು ಹೋಲ್ಡಲ್ಲಿದೆ, ಹೋಲ್ಡಲ್ಲಿ ಇಟ್ಟಿದ್ದೀನಿ, ಅವ್ರು ಬುಕ್ಕಿಂಗ್ ಮಾಡ್ತಾರೆ. ಇನ್ನೊಂದು ಟೂ ಅವರ್ಸಲ್ಲೆಲ್ಲ ಬುಕ್ಕಿಂಗ್ ಆಗೋಗುತ್ತೆ. ಸೊ ಯಾರಿಗೆ ಬೇಕು ಬೇಗ ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ನಮ್ಮ ಊರು ಶಿವಮೊಗ್ಗ ಜಿಲ್ಲೆ, ಸೊರಬ ತಾಲೂಕು, ಊರು ಪುರ ನಮ್ಮದು ಮಲೆನಾಡು ಪಂಜಾಬ್ ಹಸು ಹೊಂದಿಕೊಳ್ಳುತ್ತವೆ, ಆರಾಮಾಗಿ ಹೊಂದ್ಕೊಳ್ತವೆ ಬ್ರದರ್. ಬ್ರದರ್ ನೋಡಿ, ಹಸುಗಳು ಕೂಲಲ್ಲಿ ಇದ್ದಷ್ಟು ತುಂಬ ಚೆನ್ನಾಗಿರ್ತವೆ. ಅಂದರೆ ಹಸುಗಳಿಗೆ ಬಿಸಿಲಿಗಿಂತ ತಂಪಾಗಿದ್ದರೆ ಇನ್ನೂ ಒಳ್ಳೆಯದೇ, ಏನೂ ತೊಂದರೆ ಇಲ್ಲ. ನೆರಳಿದ್ದರೆ ಸಾಕು, ಕೆಳಗಡೆ ಮ್ಯಾಟ್ ಇದ್ದರೆ ಸಾಕು, ಆರಾಮಾಗಿ ಹಸುಗಳು ಮೇಂಟೈನ್ ಮಾಡ್ಬೋದು, ಏನೂ ವರಿ ಇಲ್ಲ ಬ್ರದರ್. ಸೊ ಓಕೆ ಗೈಸ್, ಯಾರಿಗೆ ಹಸುಗಳು ಬೇಕು ನಾಳೆ ಬರ್ತವೆ, ಎಂಟು ಗಂಟೆ ಮೇಲೆ ಬಂದು ಹಸುಗಳನ್ನ ನೋಡಿಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. ಬೇಕಿದ್ದವ್ರು ಈಗಲೇ ಬೇಕಾದರೆ ಲೈವ್ ಮುಗಿದ್ಮೇಲೆ, ಲೈವ್ ಎಂಡ್ ಆದಮೇಲೆ ನೋಡಿಕೊಂಡು ಯಾವ ಹಸು ಬೇಕು ಅನ್ನೋದು ಬುಕ್ ಮಾಡ್ಕೊಳ್ಳಿ. ನಮ್ಮದು ಕಡೂರು ತಾಲೂಕು ಬ್ರೋ. ಬ್ರದರ್ ಕಾಲ್ ಮಾಡಿ, ಇವಾಗ ಲೈವ್ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆ ಹಸುಗಳು ಬೇಕು ಕಾಲ್ ಮಾಡ್ಕೊಳ್ಳಿ guys. So guys, next video ಸಿಗ್ತೀನಿ. ನಾಳೆ ಹಸುಗಳು ಬಂದಮೇಲೆ ಲೈವ್ ಮಾಡ್ತೀನಿ. ಯಾರಿಗೆ ಹಸುಗಳು ಬೇಕು ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ ಗೈಸ್. Thank you.